ಪಹಲ್ಗಾಮ್ ಹೋಗಿದ್ರಿ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು?
ಅಲ್ಲೆಲ್ಲ ನಾರ್ಮಲ್ ಇತ್ತು. ಎಲ್ಲರೂ ಅವ್ರವ್ರ ಫ್ಯಾಮ್ಲಿ ಜೊತೆ ಭಾಳ ಖುಷಿಯಿಂದ ಇದ್ದರು. ಅಲ್ಲಿ ವಾತಾವರಣ ನೋಡಿದರೆ ಹಿಂಗೆ ಆಗುವಂಥದ್ದು ಇರಲಿಲ್ಲ. ಅಲ್ಲಿ ಎಲ್ಲರೂ ಒಂಥರ ಖುಷಿ ಒಳಗೆ ಇದ್ದರು ಮಸ್ತ್. ಆದರೆ ಈ ಘಟನೆಗೆ ನೋಡಿದ್ರೆ ಭಾಳ ಹೆದರಿಕೆ ಬಂತು ನಮಗೆಲ್ಲ. ಅಲ್ಲಿ ಎಲ್ಲ ಅವ್ರವ್ರ ಯಜಮಾನ್ರನ್ನ ಕಳ್ಕೊಂಡಾರು ಪಾಪ, ಎಲ್ಲ ಹೆಣ್ಮಕ್ಳು ಭಾಳ ದುಃಖ ಆಗೈತೆ ಅಲ್ಲಿಂದ. ಅದನ್ನು ನೋಡಿ ಅಲ್ಲಿ ಹೆಂಗೆ ಹೊಡಿಬಾರ್ದಿತ್ತು ಅವ್ರನ್ನ. ಅವ್ರು ಕಳ್ಕೊಂಡಂಥವ್ರಿಗೆ ಭಾಳ ದುಃಖ ಆಗೈತೆ. ಅದನ್ನು ದೇವರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ಇದನ್ನು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತೇನೆ. ಆ ಉಗ್ರರನ್ನ ಹಿಡಿದು ಅವ್ರಿಗೆ ಭಾಳ ಶಿಕ್ಷೆ, ಇಂಥದ್ದು ಇನ್ನೊಮ್ಮೆ ಕೃತ್ಯ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಆಗ್ಬೇಕು, ಅಂಥ ಶಿಕ್ಷೆ ಕೊಡಲಿ ಸರ್ಕಾರ ಅಂತ ನಾ ಕೇಳ್ಕೊತಾ ಇದ್ದೇನೆ.
ನೀವು ಯಾವತ್ತು ಅಲ್ಲಿ ಇಡೀ ದಿನ ಸಮಯ ಕಳೆದಿದ್ರಿ ಮೇಡಮ್?
ನಾವು 18ನೇ ತಾರೀಕು ಅಲ್ಲಿದ್ವಿ ನಾವು. ಅಲ್ಲಿ ಏನು ಅನ್ಸ್ಲಿಲ್ಲ, ಭಾರಿ ಎಂಜಾಯ್. ಅಲ್ಲಿ ಮ್ಯಾಲೆ ಹತ್ತಿ ಹೋದ ಕೂಡ ಭಾರಿ ಖುಷಿ ಆಗ್ಬಿಡ್ತೈತೆ ರೀ. ನೋಡಿದ ಕೂಡ ಒಂಥರ ಖುಷಿ, ಎಲ್ಲ ಮಕ್ಕಳು ಗಿಕ್ಕಳು ಅದು ನೋಡಿದರೆ ಆ ಪ್ಲೇಸ್ ಅಷ್ಟು ಚಂದ ಐತಿ ಅಂಥ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
ಪ್ಲೇಸಿಗೆ ಹೋಗ್ತೇವೆ. ನಮ್ಮ ಇಂಡ್ಯಾದಾಗ ಅಂಥ ಪ್ಲೇಸ್ ಐತೆ ಅಂತ ನೋಡೋದು ಅಂಥ ಖುಷಿ ಆಕೈತೆ. ಅದು ಇಂಥದ್ದು ಅಲ್ಲಿ ನಡಿಬಾರ್ದಿತ್ತು, ನಡೆದೈತೆ. ಅದು ಇನ್ನು ಮುಂದೆ ನಡೆಯಂಗಿಲ್ಲ, ಅದು ನಡಿಲಾರಂಗೆ ಮಾಡ್ತಾರೆ ನಮ್ಮ ಸರ್ಕಾರದವ್ರು ಅಂತ ನಮ್ಗೆ.
ಫ್ಯಾಮಿಲಿ ಮೆಂಬರ್ ಎಷ್ಟು ಜನ ಹೋಗಿದ್ರಿ ಮೇಡಮ್ ಟೋಟಲ್?
ನಾವು 46 ಜನ ಇದ್ದೀವಿ ರೀ ಅಲ್ಲಿ. ಆದ್ರೆ ಸ್ವಲ್ಪ ಏಜ್ ಆದವರು ಬಸ್ ಒಳಗೆ ಕೂತಿದ್ರು, ಉಳ್ದವ್ರು ಒಂದು 30 ಜನ ಮೇಲೆ ಹೋಗಿದ್ದೀವಿ ನಾವು ಕುದುರೆಯಿಂದ.
ಸುರಕ್ಷಿತವಾಗಿ ವಾಪಸ್ ಬಂದ್ರಿ?
ಹಾಂ, ನಾವೆಲ್ಲ ಸುರಕ್ಷಿತವಾಗಿ ಬಂದ್ವಿ, ಖುಷಿ ಖುಷಿಯಾಗಿ. ಹಾಗೇನು ಆಗಿಲ್ಲ ಅಲ್ಲಿ. ಇಂಥ ಘಟನೆ ನಡಿತೈತೆ ಅಂತ ಯಾರಿಗೆ ಅಂದ್ಕೊಂಡಿನೇ ಇಲ್ಲ ನಾವೆಲ್ಲ ಅಲ್ಲಿ.
ಏನು ಅನಿಸ್ತು ಮೇಡಮ್ ಈ ಘಟನೆ ನಡೆದಾದ ನಂತರ ಏನು ಅನಿಸ್ತು?
ಭಾಳ ದುಃಖ ಅನ್ನಿಸ್ತು, ಇದು ಆಗಬಾರ್ದಿತ್ತು. ನಾವು ಅಲ್ಲಿ ಹೋಗಿದ್ದ ಖುಷಿ ನಮ್ಗೆ ಹೋಗ್ಬಿಡ್ತು ನೋಡಿರಿ. ಇದನ್ನು ಸುದ್ದಿ ಕೇಳಿದ ಕೂಡಲೇ ನಮ್ಗೆ ಭಾಳ ದುಃಖ ಆಗಿಬಿಡ್ತು. ಇಂಥದ್ದು ನಡಿಬಾರ್ದು. ಅವ್ರ ಪಾಪ ಅವ್ರ ಹಸ್ಬೆಂಡನ್ನ ಕಳ್ಕೊಂಡಾರ ಎಲ್ಲರೂ. ಅವ್ರವ್ರದ್ದು ಅಲ್ಲಿ ಖುಷಿ ಮಾಡಕ್ಕೆ ಹೋದವ್ರು ಭಾಳ ದುಃಖದಿಂದ ಮನೆಗೆ ಹೋಗ್ಯಾರ ಅವರು. ಇಂಥದ್ದು ನಡಿಬಾರ್ದು, ಇನ್ನೊಮ್ಮೆ ಈ ನಮ್ಮ ದೇಶದಾಗ ಇಂಥದ್ದು ನಡೆಯಬಾರ್ದು ಅಂತ ನಾನು ಕೇಳ್ಕೊತೀನಿ. ನಡೆಯುವುದಿಲ್ಲ ಇದು, ನಮ್ದು ಮೋದಿಜಿ ಇಂಥದನ್ನು ನಡೆಸ್ಕೊಡಂಗಿಲ್ಲ ಇನ್ನು ಅಂತ ನಾನು ಅನ್ಕೊತೇನೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರಾಜೇಶ್ವರಿ ಕಲ್ಯಾಣ್ ಶೆಟ್ಟರ್.